ಕೆ ಪಿ ಎಸ್ ಸಿ ಮತ್ತೆ ಸರ್ಕಾರ ಯಾಕೆ ಇಷ್ಟು ಸ್ಟೂಡೆಂಟ್ಸ್ ಅಂದ್ರೆ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಕೆ ಪಿ ಎಸ್ ಸಿ ಇಂದ ಕೆ ಎಸ್ ಎಕ್ಸಾಮ್ಸ್ ಮಿಸ್ಟೇಕ್ ಮಾಡ್ಕೊಂಡು ಅವ್ರು ಇಂಗ್ಲಿಷ್ ಇಂದ ಕನ್ನಡ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಮಾಡಿರೋದು ಕೆ ಪಿ ಎಸ್ ಸಿ ಅವರು. ಸುಮಾರು ಮೂರ್ನಾಲ್ಕು ತಿಂಗಳಿಂದ ಬರೀ ಒಂದೊಂದು ಒಂದೊಂದು ಪ್ರೊಟೆಸ್ಟ್ಗೂ ಒಂದೊಂದು ಕೀ ಆನ್ಸರ್ ಬಿಡೋದು, ರಿಸಲ್ಟ್ಸ್ ಬಿಡೋದು, ಇದೇ ಮಾಡ್ಕೊಂಡ್ ಬರ್ತಿದ್ದಾರೆ. ವಿದ್ಯಾರ್ಥಿಗಳ ಮಧ್ಯೆ ಜಗಳ ತಗೊಂಬಂದಿಟ್ಟು ಇವರು ಕೆ ಪಿ ಎಸ್ ಸಿ ನಾವು ವಿದ್ಯಾರ್ಥಿಗಳು ಏನ್ ಮಾಡಿದ್ರು ಕೂಡ ಮತ್ತೆ ಸ- ಕ- ಕನ್ನಡ ಆ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಅಣ್ಣವ್ರ ನೇತೃತ್ವದಲ್ಲಿ ಎಷ್ಟು ಹೋರಾಟ ಮಾಡಿದ್ರು ಕೂಡ ಕೆ ಪಿ ಎಸ್ ಸಿ ಅವರು ಮಾಡೋದೇ ಮಾಡ್ತಿದ್ದಾರೆ. ಅಂದ್ರೆ ಎಷ್ಟು ಎಷ್ಟು ಕೆಟ್ಟ ಒಂದು ಯೋಚನೆ ಮಾಡಿ ಮತ್ತೆ ಪ್ರತಿ ಒಂದ ಒಂದು ಚೂರಾದ್ರೂ ನೈತಿಕತೆ ಅನ್ನೋದಿಲ್ವಾ ಕೆ ಪಿ ಎಸ್ ಸಿ ಅವ್ರಿಗೆ ಮತ್ತೆ ಸರ್ಕಾರಕ್ಕೆ? ಇಷ್ಟೆಲ್ಲ ವಿದ್ಯಾರ್ಥಿಗಳ ಮಧ್ಯೆ ಜಗಳ ತಗೊಂಬಂದಿಡೋದು ಮತ್ತೆ ಕೆ ಪಿ ಎಸ್ ಸಿ ಅವರು ಇಷ್ಟು ಕೆಟ್ಟದಾಗ, ಅಂದ್ರೆ ಒಂದು ಪ್ರಿಲಿಮ್ಸ್ ಆದ್ಮೇಲೆ ಪ್ರಿಲಿಮ್ಸ್ ಒಂದು ಪ್ರಿಲಿಮ್ಸ್ ಕ್ವಶನ್ ಪೇಪರ್ ಕರೆಕ್ಟ್ ಆಗಿ ತೆಗಿಯಕ್ ಬಂದಿಲ್ಲ ಅಂದ್ರೆ ನೀವು ಎಕ್ಸಾಮ್ಸ್ ಏನಕ್ಕೆ ನಡೆಸಿದ್ದೀರಾ ಫಸ್ಟ್? ಮತ್ತೆ ಪ್ರತಿ ಒಂದು ಹಂತದಲ್ಲೂ ನೀವು ಆ ಕೆ ವಿ ತಗೊಂಬಂದಿದ್ದೀರಾ. ಮತ್ತೆ ಫಸ್ಟ್ ಟೈಮ್ ಹದಿನಾರನೇ ತಾರೀಕು ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂದ್ರೆ ನೀವು ಹದಿನ ಹದಿನೈದನೇ ತಾರೀಕು ಕೀ ಆನ್ಸರ್ ಬಿಟ್ಟಿದ್ದೀರಾ. ಮತ್ತೆ ಪ್ರತಿ ಒಂದು ಹಂತದಲ್ಲೂ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ನಾರಾಯಣಗೌಡರ ಅಣ್ಣವ್ರ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾ ಫೆಬ್ರವರಿ ಹದಿನೆಂಟು, ಅದು ವಿತ್ ಇನ್ ಒನ್ ವೀಕ್ ಇದ್ದಂಗೆ ನೀವು ಪ್ರಿಲಿಮ್ಸ್ ರಿಸಲ್ಟ್ ಬಿಟ್ಟಿದ್ದೀರಾ. ಪ್ರತಿ ಒಂದು ಹಂತದಲ್ಲೂ ನೀವು ಬೇಕು ಅಂತಾನೆ ಮಾಡ್ತಾ ಇದ್ದೀರಾ. ಯಾಕೆ ಇಷ್ಟು ಆ, ಬೇ ಬೇಜವಾಬ್ದಾರಿ? ಮತ್ತೆ ಈ ಕನ್ನಡ ಮಕ್ಳು ಅಂದ್ರೆ ಯಾಕೆ ಇಷ್ಟು ಬೇ- ಬೇಜವಾಬ್ದಾರಿ ಕೆ ಪಿ ಎಸ್ ಸಿ ಅವರಿಗೆ? ಮತ್ತೆ ಸರ್ಕಾರ ಯಾಕೆ ಕೆ ಪಿ ಎಸ್ ಸಿ ಸಪೋರ್ಟ್ ಮಾಡ್ತಾ ಇದೆ? ದಯವಿಟ್ಟು ಸರ್ಕಾರ ವಿದ್ಯಾರ್ಥಿಗಳ ಪರವಾಗಿ ನ್ಯಾಯ ಕೊಡಿಸ್ಬೇಕಾಗುತ್ತೆ. ಮತ್ತೆ ಇಲ್ಲಿವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವರು ವಿದ್ಯಾರ್ಥಿಗಳ ಪರವಾಗಿ ಏಕೈಕ ವ್ಯಕ್ತಿ ಯಾರಾದ್ರೂ ಇದಾರೆ ಅಂತಂದ್ರೆ ಅದು ಆ, ನಾರಾಯಣಗೌಡರು ಅಣ್ಣವ್ರು ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಹಗ್ಲು ರಾತ್ರಿ ವಿದ್ಯಾರ್ಥಿಗಳ ಪರವಾಗಿ ಯೋಚನೆ ಮಾಡ್ತಿದ್ದಾರೆ. ಇಷ್ಟೆಲ್ಲ ಹೋರಾಟ ಮಾಡಿದ್ದಾರೆ. ಸುಮಾರು ಮೂರ್ನಾಲ್ಕು ಸತಿ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿ ಕೆ ಪಿ ಎಸ್ ಸಿ ಮುತ್ತಿಗೆ ಹಾಕೋದ್ರಿಂದ ಹಿಡಿದು ಪ್ರತಿ ಒಂದು ಹಂತದಲ್ಲೂ ಅವ್ರು ನಮ್ಮ ಜೊತೆ ಇದ್ದು ಹೋರಾಟ ಮಾಡಿದ್ದಾರೆ. ಮತ್ತೆ ಬೇರೆ ಎಲ್ಲಾ ಕಾರ್ಯಕ್ರಮನು ಬಿಟ್ಟು ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ. ಮತ್ತೆ ಎಷ್ಟು ಲಕ್ಷಾಂತರ ವಿ- ವಿ- ಲಕ್ಷಾಂತರ ರೂಪಾಯಿ ಆ, ದುಡ್ಡು ಖರ್ಚು ಮಾಡಿ, ಪ್ರತಿ ಒಂದು ರೂಪಾಯಿ ಯಾರೋ ಯಾವುದೇ ವಿದ್ಯಾರ್ಥಿಗಳ ಹತ್ರ ತಗೊಂಡಿರಾ, ಲಕ್ಷಾಂತರ ರೂಪಾಯಿ ಅವ್ರ ಕೈಯಿಂದ ಖರ್ಚು ಮಾಡಿ ಬೇರೆ ಎಲ್ಲಾ ಕಾರ್ಯಕ್ರಮ ಬಿಟ್ಟು ನಮ್ಮ ಜೊತೆ ಹಗ್ಲು ರಾತ್ರಿ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಅವರು ಒಬ್ರೇ, ಯಾರು ಅಂದ್ರೆ ನಾರಾಯಣಗೌಡರು ಅಣ್ಣವರು. ಈವನ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮೇಲೆ ಕನ್ನಡ ಮಕ್ಳಿಗೆ ನ್ಯಾಯ ಕೊಡ್ತಾರೆ ಅನ್ನೋದು ನಂಬಿಕೆ ಇಲ್ಲ, ಆದ್ರೆ ನಾರಾಯಣಗೌಡರು ಅಣ್ಣವ್ರ ಮೇಲೆ ನಂಬಿಕೆ ಇದೆ. ಯಾಕೆ ಅಂತಂದ್ರೆ ಏನಾದ್ರೂ ಮಾಡಿ ಅವರು ಕನ್ನಡ ಮಕ್ಳಿಗೆ ನ್ಯಾಯ ಕೊಡಿಸ್ತಾರೆ ಅಂತ ನಾವು ಎಲ್ಲರೂ ನಂಬಿದೀವಿ. ಅವ್ರು ಏನೇ ನಿರ್ಧಾರ ತಗೊಂಡ್ರು ನಾವು ಅದು ನಾವು ಅದಕ್ಕೆ ಬದ್ಧವಾಗಿರ್ಬೇಕು. ಪ್ಲಸ್ ವಿದ್ಯಾರ್ಥಿಗಳು ಅಷ್ಟೇ, ಸರ್ಕಾರಕ್ಕೆ ನಾನು ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವೇನಾದ್ರೂ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡ್ಸಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳು ಕ್ರಾಂತಿ ಆಗುತ್ತೆ. ಯಾಕೆ ಅಂತಂದ್ರೆ ಎಷ್ಟು ಅಂತ ನಿಮ್ಮನ್ನ ಸಹಿಸ್ಬೇಕು ಹೇಳಿ? ಒಂದು ದಿನ ಎರಡು ದಿನ ಆದ್ರೆ ಓಕೆ, ಅಷ್ಟು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡಿದೀವಿ, ಇಷ್ಟು ಸತಿ ಮನವಿ ಮಾಡಿದೀವಿ. ಪ್ರತಿಯೊಂದು ಸಾಹಿತಿಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಪ್ರತಿಯೊಬ್ರು ಮನವಿ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಕೋರ್ಟ್ ಕೂಡ ನಿಮ್ಗೆ ಅಷ್ಟು ಚೀಮಾರಿ ಹಾಕಿದೆ. ನೀವು ಮತ್ತೆ ಮತ್ತೆ ಕೋರ್ಟ್ ಕೋರ್ಟು ಅಂತ ಹೇಳಿದ್ರೆ ಲ- ವಿದ್ಯಾರ್ಥಿಗಳ ಹತ್ರ ಏನು ಆ, ಎಲ್ಲ ಸಾಹುಕಾರ ಇದ್ದಾರಾ? ಲಕ್ಷಾಂತರ ರೂಪಾಯಿ ಇದಾವ ಅವ್ರಿಗೆ? ಕನ್ನಡ ಮಕ್ಳಿಗೆ ನ್ಯಾಯ ಕೊಡ್ಸ್ಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.